ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿಯನ್ನು ಕಳೆದುಕೊಂಡಿರುವ ಗಡಿಭಾಗದ ಚುಕ್ಕನಹಳ್ಳಿ ರೈತರ ಮರಗಡೆಗಳ ಎರಡನೇ ಪರಿಹಾರ ಹಣವನ್ನು ಬಿಡುಗಡೆ ಮಾಡುವಂತೆ ಚಿತ್ತೂರು ಪಿ ಅವರಿಗೆ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳಿಂದ ರೈತ ಪರವಾಗಿರುವಂಥ ಅಕ್ರಮ್ ಪಾಷಾರ ಸಾಹೇಬರ ಸಭೆಯಲ್ಲಿ ನಡೆದಂತಹ ಸಭೆಯಲ್ಲಿ ಆದೇಶ ಮಾಡಿದ್ದಿರರು ಆ ಆದೇಶವನ್ನು ಉಲ್ಲಂಘನೆ ಮಾಡಿ ಸುಮಾರು ಇಪ್ಪತ್ತು ದಿನ ಕಳೆದರೂ ಇದುವರೆಗೂ ಜಿಲ್ಲಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲೇ ತೇವನನ್ನು ಇಟ್ಟಿಲ್ಲ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಮಾಡದೆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿರುವ ಚಿತ್ತೂರು ಪಿ ಡಿಯವರ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಚುಕ್ಕನಳ್ಳಿ ರೈತರ ಎರಡನೇ ಮರಗಿಡಗಳ ಪರಿಹಾರವನ್ನು ಒಂದು ಕೋಟಿ ಹದಿನೇಳು ಲಕ್ಷವನ್ನು ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಿಂದ ಆ ಚುಕ್ಕನಳ್ಳಿ ಮಾರ್ಗವಾಗಿ ಹಾದು ಹೋಗುತ್ತಿರುವ ಚೆನ್ನೈ ಕಾರಿಡಾರ್ ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸುವ ಮುಖಾಂತರ ನಮ್ಮ ಹಣವನ್ನು ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ಮನೆ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಠೇವಣಿ ಇಡಬೇಕು ಇಲ್ಲಾಂದರೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಮಾಡಬೇಕು ಅದುವರೆಗೂ ಯಾವುದೇ ಕಾರಣಕ್ಕೂ ಈ ಒಂದು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಿಂದ ನಡೆಯುತ್ತಿರುವಂತಹ ಹೋರಾಟವನ್ನು ಹಿಂಪಡೆಯುವುದಿಲ್ಲ ನಮಗೆ ಸಂವಿಧಾನವನ್ನು ಕೊಟ್ಟಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಆಹೋರಾತ್ರಿ ಧರಣಿಯನ್ನು ಕಾಮಗಾರಿ ಸ್ಥಗಿತ ಮಾಡುವ ಮುಖಾಂತರ ನಂತರ ಹೋರಾಟವನ್ನು ಹಮ್ಮಿಕೊಂಡಿದ್ದು ಬಲವಂತವಾಗಿ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಮುಂದಾದರೆ ಆಗುವ ಅನಾಹುತಗಳಿಗೆ ಚಿತ್ತೂರು ಪಿ ಡಿ ಎ ಪರವಾಗಿ ಬರುವಂಥ ಸೈಟ್ ಇಂಜಿನಿಯರ್ ಕಾರ್ತಿಕ್ ರೆಡ್ಡಿ ಅವರೇ ನೇರ ಕಾರಣ ಅಂಥೇಳಿ ಈ ಮೂಲಕ ಕಟ್ಟ ಕಡೆಯ ಹೋರಾಟದ ಫಲವಾಗಿ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಿಂದ ಅದೇ ಚುಕ್ಕನಹಳ್ಳಿ ಭಾಗದಲ್ಲಿ ಹಾದು ಹೋಗುವಂಥದ್ದು ಚೆನ್ನೈ ಕಾರಿಡಾರ್ ರಸ್ತೆ ಕಾಮಗಾರನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಮುಖಾಂತರ ನಮ್ಮ ಖಾತೆಯ ಒಂದು ಕೋಟಿ ಹದಿನೇಳು ಲಕ್ಷ ಹಣವನ್ನು ಜಿಲ್ಲಾಧಿಕಾರಿಗಳ ಒಂದು ಖಾತೆಗೆ ವರ್ಗಾವಣೆ ಮಾಡಿ ಇಲ್ಲವಾದ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ನಮ್ಮ ಹಣವನ್ನು ಬಿಡುಗಡೆ ಮಾಡಲು ನೀವು ಹಣವನ್ನು ಠೇವಣಿ ಇಡಬೇಕಂತೇಳಿ ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಆದೇಶವನ್ನು ಉಲ್ಲಂಘನೆ ಮಾಡಿ ರೈತರನ್ನು ಹಿಂಸೆ ಮಾಡುತ್ತಿರುವಂಥ ಚಿತ್ತೂರು ಪಿ ಡಿ ಪರವಾಗಿ ಬರುವಂತಹ ಸೈಟ್ ಇಂಜಿನಿಯರ್ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಿಂದ ಚೆನ್ನೈ ಕಾರಿಡಾರ್ ಚುಕ್ಕನಹಳ್ಳಿ ಅಲ್ಲಿ ಹಾದು ಹೋಗುವಂತಹ ಕಾಮಗಾರಿಯನ್ನು ಸ್ಥಗಿತಗೊಳಿಸುವ ಎಚ್ಚರ ಎಚ್ಚರ ಎಚ್ಚರ